ಹ್ಯಾಪಿ ಈವೆಂಟ್ಸ್, ಜನನಿ ಫೌಂಡೇಶನ್ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಗರ ಹಾಗೂ ತಾಲೂಕು ಘಟಕಗಳ ಸಂಯುಕ್ತಾಶ್ರಯದಲ್ಲಿ ಸೆ.28ರಂದು ನವಮಿ ಕಾರ್ನಿವಲ್ 2025 ಹಮ್ಮಿಕೊಳ್ಳಲಾಗಿದೆ ಎಂದು ಶಿವರತನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಸಂಜೆ 5 ಗಂಟೆಗೆ ರೇಣುಕಾ ಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಥಣಿ ವೀರಣ್ಣ ವಹಿಸಲಿದ್ದು, ಶಾಸಕ ShamanurShivashankarappa ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ದುರ್ಗಾ ಪೂಜೆಯನ್ನು ಸಂಸದರಾದ ಡಾಕ್ಟರ್ prabha mallikarjun ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ, ಎಸ್ಪಿ ಉಮಾ ಪ್ರಶಾಂತ್, ದೂಡಾ ಆಯುಕ್ತ ಹುಲುಮನಿ ತಿಮ್ಮಣ್ಣ, ಮಹಾನಗರ ಪಾಲಿಕೆ ಆಯುಕ್ತರಾದ ರೇಣುಕಾ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದ ರೇಣುಕಾದೇವಿ, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಮುಖಂಡರಾದ Devarmani Shivakumar, T Shivakumar, Shivaganga Srinivas, Ravi Shamanur, Pavan GP, Girish DM ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಬಾರಿ ಮಹಿಳೆಯರಿಗೋಸ್ಕರ ಮಹಿಳೆಯ ನೇತೃತ್ವದಲ್ಲಿ ಮಹಿಳೆಯರಿಗಾಗಿ ಉಚಿತ ಪಾಸ್ಗಳನ್ನು ನೀಡಲಾಗುತ್ತಿದೆ ಎಂದ ಅವರು, ಈ ಕಾರ್ಯಕ್ರಮದಲ್ಲಿ ದಾಂಡಿಯಾ, ಮ್ಯೂಸಿಕ್, ಫ್ಯಾಮಿಲಿ ಫನ್, ಗರ್ಭ ನೃತ್ಯ ಹಮ್ಮಿಕೊಳ್ಳಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ, ಕೃತಿಕ್ ಪಾಟೀಲ್, ಮಂಜುಳಾ, ಭಾರತಿ, ವಂದನಾ, ಕಾರ್ತಿಕ್ ಹಿರೇಮಠ್, ಹರೀಶ್, ಪ್ರತೀಕ್, ಮಣಿ, ಅರುಣ್ ಕುಮಾರ್ ಇದ್ದರು.
ಇದೇ ಭಾನುವಾರ 28ನೇ ತಾರೀಕು ಸಂಜೆ 5 ಗಂಟೆಯಿಂದ PB ರಸ್ತೆಯ ರೇಣುಕಾ ಮಂದಿರದಲ್ಲಿ ನವಮಿ ಕಾರ್ನಿವಲ್ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ, ದುರ್ಗಾ ಪೂಜೆ ಜೊತೆಗೆ ದಾಂಡಿಯಾ ಕಾರ್ಯಕ್ರಮನ ಆಯೋಜಿಸ್ತಾ ಬಂದಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ದಸರಾ ಸಂಭ್ರಮಾಚರಣೆಯನ್ನು ನಮ್ಮ ತಂಡದಿಂದ ಮಾಡ್ತಾ ಇದ್ದೇವೆ. ಜನನಿ ಫೌಂಡೇಶನ್ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ davanagere ತಾಲೂಕು ಘಟಕ ಇವರಿಬ್ಬರ ಸಹಯೋಗದಲ್ಲಿ ಹ್ಯಾಪಿ ಈವೆಂಟ್ಸ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಿಮ್ಮ ಮುಂದೆ ಮೂಡಲಿದೆ. ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನಾವು ಟಿಕೆಟ್ ಮಾಡ್ತಾಯಿದ್ವಿ. ಅದಕ್ಕೊಂದು ಉದ್ದೇಶ ಇತ್ತು. ಈ ಕಾರ್ಯಕ್ರಮ ಪ್ರಾರಂಭವಾಗೋ ಉದ್ದೇಶನೇ ಈ ಕಾರ್ಯಕ್ರಮ ಮುಗಿದ ನಂತರ ದಸರಾ ಒಂದು ಹಬ್ಬದ ವಾತಾವರಣ ಮುಗಿದ ನಂತರ ನಾವು ಅನಾಥ ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಇದರಲ್ಲಿ ಉಳಿದಂಥ ದುಡ್ಡನ್ನು ಅವರಿಗೆ ಸಹಾಯ ಮಾಡೋದಕ್ಕೋಸ್ಕರ ಉಪಯೋಗಿಸ್ತಾ ಇದ್ವಿ. ಆ ರೀತಿ ಈ ಒಂದು ನವಮಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಇವಾಗ ಅದೇ ರೀತಿ ಮಾಡ್ತಾ ಬಂದಿದ್ದೀವಿ. ಈ ಸತಿ ವಿಶೇಷವಾಗಿ ನಾವೆಲ್ಲ ತಂಡದಲ್ಲಿರ್ತಕ್ಕಂಥವರೆಲ್ಲ ಮಾತಾಡಿ ಕೂತು, ಇಲ್ಲ ಇದಕ್ಕೇನು ಖರ್ಚು ವೆಚ್ಚ ತಗುಲುತ್ತೋ ಅದನ್ನು ಕೂಡ ಅದ್ರ ಜೊತೆಗೆ ಕಾರ್ಯಕ್ರಮ ಆದ ನಂತರ ಕೂಡ ನಮ್ಮ ನಮ್ಮ ಕೈಲಾದಷ್ಟು ಸಹಾಯಧನಗಳನ್ನ ಹಾಕಿ ಸಾರ್ವಜನಿಕರಿಗೆ, ಮಹಿಳೆಯರಿಗೆ ವಿಶೇಷವಾಗಿ ಎಂಟ್ರಿನ ಫ್ರೀ ಮಾಡಬೇಕು ಅಂತಂದೇಳಿ ಒಂದು ವಿಚಾರಕ್ಕೆ ಬಂದ್ವಿ. ಅದ್ಭುತವಾದ ರೆಸ್ಪಾನ್ಸ್ ಈಗ ಆಲ್ರೆಡಿ ಸಿಕ್ಕಿದೆ. ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುದ್ದಿ ಮಾಡ್ತಿರ್ತಕ್ಕಂಥ Davanagere ಯ ಒಂದು ಅದ್ಧೂರಿ ಕಾರ್ಯಕ್ರಮ ಇದು. ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಸಾಮಾಜಿಕ ಜಾಲತಾಣದಲ್ಲಿ ನಾವು ಎಷ್ಟೇ ಜೋರಾಗಿ ಸುದ್ದಿ ಮಾಡಿದರೂ ನಿಮ್ಮ ಮಾಧ್ಯಮಗಳ ಮೂಲಕ ಬಂದಾಗ ಅದಕ್ಕೆ ದೊಡ್ಡ ಶಕ್ತಿ ಸಿಗುತ್ತೆ. ನಮ್ಮಂಥ ಯುವಕರು ಒಂದೊಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಬೆಂಬಲ ಸಹಕಾರ ಈ ಕಾರ್ಯಕ್ರಮಕ್ಕೆ ಬೇಕು. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ನಮ್ಮ ಹಿರಿಯ ಶಾಸಕರಾದಂಥ ಡಾಕ್ಟರ್ Shamanur Shivashankarappa ರವರು ಬರಲಿದ್ದಾರೆ. ಹಾಗೆ ದುರ್ಗಾ ಪೂಜೆನ ನೆರವೇರಿಸೋದಕ್ಕೆ ನಮ್ಮ ಸಂಸದರಾದ ಡಾಕ್ಟರ್ prabha mallikarjun ಮೇಡಮ್ ಅವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿಗಳಾದ ಗಂಗಾಧರ್ ಸ್ವಾಮಿ ಸರ್ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮನ ಪ್ರತಿ ವರ್ಷ ನಾವೆಲ್ಲರೂ ಮುಂದಿಂದ ಮಾಡ್ತಿದ್ವಿ, ಈ ವರ್ಷ ಮಹಿಳೆಯರಿಗೆ ಮುಂದೆ ಬಿಟ್ಟಿದ್ದೀವಿ, ನೀವುಗಳೇ ಆ ಕಾರ್ಯಕ್ರಮನ ನಡೆಸ್ರಿ ಅಂತಂದೇಳಿ. ಹಾಗಾಗಿ ಆ ಮಹಿಳೆಯರ ಒತ್ತಾಯದ ಪೂರ್ವಕ ಮೇರೆಗೆ ಆಮೇಲೆ ಅದಕ್ಕೊಂದು ಅರ್ಥಪೂರ್ಣವಾಗಿ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಮಹಿಳಾ ಅಧಿಕಾರಿಗಳನ್ನ ಈ ಕಾರ್ಯಕ್ರಮಕ್ಕೆ ನಾವು ಅತಿಥಿಗಳನ್ನಾಗಿ ಕರೆತರ್ತಾ ಇದ್ದೀವಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಮತಿ ಉಮಾ ಪ್ರಶಾಂತ್ ರವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.